ಮಜಲ್ ಬೀಳಬೇಕು, ಹೇಳದಿದ್ರು ಮಜಲ್ ಬೀಳಬೇಕು.
ಹಾ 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 ಹಾ
ಹಿಂಗ ಪೇಚಿಟ್ ಇದು ಮಸಬಿನಾಳ ಮರಿ ಅದು ಶರಣಪ್ಪ ಕಕ್ಕ.
ಹಾ ಕರೆಕ್ಟ್.
ಎಲ್ಲಾರ ಸಂಗಟ ಹಾಡ್ಕಿ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡ್ಕಿ ಮಾಡೋದು ಬೇರೆ.
ಅದು ಬೇರೆ.
ಒಳಗ ಜೋಡ್ ಕಾಳಸ್ಬೇಕಿಕ್ಕಿ ಅಪೋಸಿಟ್ ನಿಂದ್ರವಂಗ.
ಹಾ ಹಾ
ಯಾಕಂದ್ರೆ ಭಾಳ ಶಾನೆ ಅದಾರಿಪ್ಪ.
ಅದಾರ.
ಈಗ ಎಲ್ಲಿಗೆ ತಂದಾರ ಯಾವಾರ?
ಹಾ
ಯಾವ ಪರಮಾತ್ಮನ ಸುದ್ದಿ ಹಿಡದ ಪದ ಹಾಡದಾಸ ನಿನಗ ಯಾವ
ಪಠಾಣ ಉಪದೇಶ
ನಿನಗ ಯಾವ ಕೊಟ್ಟನ ಉಪದೇಶ? ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ, ಸಿನ್ನೂರ ಊರವ್ರ ದಾಸರಕ್ಕಿಂತ, ಗಂಡ ಹಣ ದಾಸರಕ್ಕಿಂತ. ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ. ಹಾಡುದು ಅಲ್ಲಪ್ಪ ನಿನ್ನ ಕೆಲಸ, ಹಾಡುದ ಬಿಟ್ಟ
ಅಮಲಿ ಮಾಡುದು ಲೇಸ,
ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದ ಅಡಿವ್ಯಾಗ ಬೀಳಾವ,
ಎಟ್ಟ ನಡೆಸೇದು ದ್ಯಾಸ,
ನಮ್ಮ ಮುಂದ ಎಟ್ಟ ನಡೆಸಿದ ಗಂಡ ಹಾಡ ಎಟ್ಟ ನಡೆಸಿದ.
ದ್ಯಾಸ ದ್ಯಾಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಎಟ್ಟ ನಡೆಸೇದು ದ್ಯಾಸ.
ಹಂದಿಗಿ ಹೇಲು ಕೆರಿಲ ಲೇಸ, ಊರಾಗಿವ ಕೆಂಗ ಆದಿತ್ತ, ಊರಾಗಿವ ಕೆಂಗ ಆದಿತ್ತ ಸೊಗಸ.
ಸೊಗಸ
ಏ ಮೂಗಿನ ವಾಸನೆ ಹುಡಗೇನ ಬಲ್ಲದ,
ಮಲ್ಲಿ ಹೂವಿನ ವಾಸ,
ಘಮ ಘಮ ಮಲ್ಲಿ ಹೂವಿನ ತಂಪಾದ ಮಲ್ಲಿ ಹೂವಿನ.
ವಾಸ ವಾಸ.
ಸಿದ್ದರಾಮೈರಿ ಗುರುವಿನ ಉಪದೇಶ, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಕಳಸ
ಏ ಕವಿಯ ಅಪ್ಪನ ಹಿಂಗ ಹೇಳತಾರ,
ಅಡಿಯ ನುಡಿಯ ಪ್ರಾಸ,
ಮಾತಿಗೊಮ್ಮಿ ಅಡಿಯ ನುಡಿಯ, ಪದಕ ಒಮ್ಮಿ ಅಡಿಯ ನುಡಿಯ.
ಪ್ರಾಸ ಪ್ರಾಸ.
ಏಕಂದ ಅಪ್ಪನ ಹಿಂಗ ಹೇಳತಾರ,
ಅಡಿಯ ನುಡಿಯ ಪ್ರಾಸ.
ಏನು ಹೇಳತ್ತೀರಿ?
ಹಾ ಹಾ
ಯಾವ ಗಣಪತಿಯನ ತಾಯಿ ಮಗನೋ ಏನ ತಂದೆ ಮಗನೋ ಅಂತ ನಾವು ಕೇಳಿವ.
ಹೇಳಿ ಅನ್ಲ
ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕ್ ಐತಿ ಅನ್ನೋ ಕಂಪನಿ ರೀ ಇದು ನಮ್ಮ ನದಿ ಸಿನ್ನೂರು ಕಂಪನಿ.
ತಿಳಿದಟ್ಟು ಹೇಳ್ತಾರು,
ತಿಳದಟ್ಟ ಅದನ್ರೆ ಕರೆಕ್ಟ್ ಹೇಳ್ಬೇಕಲ್ಲ.
ಕರೆಕ್ಟ್ ಬರಲಿಲ್ಲ ಅಂದ್ರೆ ಹೆಂಗೆ ಹೇಳೋದು?
ಕಾ ಹಿಂದೆ ಸೂರು ಬಾರಸವ್ ಕಾಕೋ ಬಂದು ಮಾತು ಹೇಳತ್ತೆ ನೋಡ್ರಿ.
ಏನತ್ತ?
ಕಮ್ಮಗೆ ಬಡ್ದ ನಮ್ಮಮ್ಮ ಹೊರಗಿಂದ ಒಳಗಿಂದ ಹೊರಗೆ ಬರುವ ತುಟ್ಟಿನ ಕೇಳಿ ಹೇಳತ್ತೆ ಅವನು.
ಹಾ ಹಾ ಹಾ
ಏನಂತ ಹೇಳಿ, ನಿಮ್ಮ ಆದಿಶಕ್ತಿ ಪಾರ್ವತಿ ತಯಾರು ಮಾಡ್ಬೇಕಾದ್ರೆ ಆಕೆ ಏನು ಸಾಬಾನು ಸಿಕ್ಕಿದ್ದಿಲ್ಲನ, ಆಕೆ ಮಣ್ಣ್ಯಾಗ ಉಳ್ಳಾಡಿಳನ, ಒಂದು ವರ್ಷ ಜಳಕ ಬಿಟ್ಟಿಳನ ಅಂತ ಕೇಳತ್ಯಾರ.
ಹಾ ಶಾಂಪು ಹಾ ಶಾಣೆ ಅದಾನ ಜಳಕ ಬಿಡ್ಲಾಕ.
ಶಾಣೆ ಅದಾನ ಜಳಕ ಬಿಡ್ಲಾಕ.
ಹಾ ಹಾ ಹಾ
ಕಾಕ ಭಾಳ ಗಡಿಗೆ ಸುಟ್ಟೈತಿ ತಿಳಿದಿಲ್ಲ, ಇನ್ನ ಅರ್ಧೊಟ್ಟಿಗೆ ದೀ.
ಇದು ಬೆಂಕಿ ಸನೇಕ ಹೋಗಿಲ್ಲ, ಹೆಂಗೆ ಸುಡ್ತೈತಿ ಇದು ಗಡಿಗೆ?
ಅಲ್ಲ ಶಾಣೆ ಅದೀರಿ ಅಂತ ಹೇಳಿ ಕರಿಸ್ಯಾರ ನಿಮ್ಮ ಮನೇಲಿ, ಹಿಂಗೆ ಹುಚ್ಚರ್ ಹುಚ್ಚರ್ಗತ್ಲೆ ಮಾಡ್ಲಕ್ ಹೋಗ್ಬೇಡ್ರಿ ದಗದ.
ಹಾ ಹಾ
ಮೊದಲ ತಳದಾಗನ ನೀವು ಎಷ್ಟು ಶಾಣೆ ಅದ ಅನ್ನೋದು ತಿಳಿಸ್ಕೊಟ್ರಿ.
ಹೆಂಗ?
ಪಾರ್ವತಿ ಮಗ ಅದಾನತ್ತ ನಿನಗೆ ಯಾವ ಹೇಳ್ಯಾನ?
ಹಾ
ಯಾವಾಗ ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಗಣಪತಿ ಅದಾನ.
ಯಾವಾಗ ಅದಾನ.
ತಾಯಿ ತಂದೆ ದಿನ ಲಗ್ನ ಆಗಿಲ್ಲ.
ಹಾ
ಮತ್ತ ತಾಯಿ ತಂದೆ ಲಗ್ನದಾಗ ಮಗ ಅದಾನಂದ್ರ ಇದಕ್ಕೆ ಅಚ್ಚಿಕ್ ಹುಟ್ಟಿರ್ಬೇಕಲ್ಲ ಅವ.
ಅದು ಗೊತ್ತಿಲ್ಲ ಇವಂಗ.
ಯಾವ ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷೇಣಿ ಅವತಾರದಾಗ ಹುಟ್ಟ್ಯಾನವ.
ಅಲ್ಲಿ ಹಿಡಿದು ಬರ್ಬೇಕ ಅವ ಈ ಕಡೆದ ತರ ಅವ.
ನೀವು ಸುದ್ದಿ ತಂದ್ರೆ ಈ ಕಡೆದ ಪಾರ್ವತಿ ಯಾವಾಗ ಪರ್ವತರಾಜ ಮೇನಕೆ ಹೊಟ್ಟಿಲೆ ಹುಟ್ಟಿ ಈ ಕಡೆ ಪಾರ್ವತಿ ಅಂತ ಅವತಾರ ತಾಳ್ಯಾಳ.
ಯಾವಾಗ ಕರೆ ಐತಿ.
ಇದಕ್ಕೆ ಮೊದಲ ದ್ರಾಕ್ಷೇಣಿ ಅವತಾರ ಇತ್ತಕ್ಕಿದ, ಅವಾಗ ಹುಟ್ಟಿ ಬಂದ ನೀವ.
ಹಾ ಐತಿ. ಹಾ ಹಾ
ಮತ್ತ ಎಷ್ಟು ದಿವಸ ಜಳಕ ಬಿಟ್ಟಾಳಾಕಿ.
ಹಾ
ನಾವು ಬರೇ ಮಾನವರು ಒಂದು ದಿವಸ ಜಳಕ ಮಾಡ್ಲಿಕ್ಕಂದ್ರೆ ಒಂದು ಅಡಿಕೆ ಅಟ್ಟು ಮಣ್ಣು ಹೊಣ್ಣಂಗಿಲ್ಲ ನಮ್ಮ ಮೈಯಾಗಿಂದ.
ಹಾ ಹಾ ಹಾ
ನಿಮ್ಮವು ಎಷ್ಟು ದಿವಸ ಬಿಟ್ಟಿಳ ಜಳಕ ಅಂತ ಕೇಳತ್ಯಾರ.
ಕೇಳಾಚಾರ.
ಕ್ರತ ತ್ರೇತ ದ್ವಾಪರ ಕಲಿಯುಗ ಇದು ಎಷ್ಟ ಮೂರುವರಿ ಮೊಳ ಶರೀರ ಅದ ರೀ ಮನುಷ್ಯ ಅಂದ.
ಕಲಿಯುಗ ಯಾರು ಮಾಡದ್ಲಿ?
ಇದು ನಮ್ಮ ನಮ್ಮ ಮೊಳದ್ಲಿ ಲೆಕ್ಕ ಹಚ್ಚಿದ್ರ ಮೂರುವರಿ ಮೊಳ ಶರೀರ ಐತಿ.
ಹೌದು ಐತಿ.
ಬರೇ ಬೆವರು ಬಿಟ್ಟಾಗ ಕೈ ಹಚ್ಚಿ ತಿಕ್ಕಿದ್ರ ಒಂದು ಶಾವಂಗಿ ಎಳೆಯಟ್ಟು ಮಣ್ಣು ಹೊಡತೈತಿ.
ಹಾ ಹಾ ಎಲ್ಲ ಈ ಮೂರುವರೆ ಶರೀರದಾಗಿಂದ
ಯಾಕ ನೀನು ಏನು ಜಳಕ ಬಿಟ್ಟು ಮಣ್ಣಾಗ ಒದ್ದಾಡಿರ್ತೇನ?
ಇಲ್ಲ ಇಲ್ಲ.
ಕುಸ್ತಿ ಇಡ್ಲಕ್ ಹೋಗಿರ್ತೇವ ಕಡ್ಡಿ ಕಕ್ಕ ಕೂತಾನ ಹೆಂಗ ನೋಡಿ ಇಂಡರ್ ಗಜ್ಜಿ ಅದನ್ನ ಖೈದಿ ಬಂದಂಗ.
ಹಾ ಹಾ ಭಾಳ ಬೇಯ್ಬೇಡ ಅವಂಗ.
ಆ ಪಿಟ್ಟಿ ಅದಾವ ನೋಡು ಸರಿ ಒಂದ್ ಜರ್ನ ಈಗ.
ಹಾ ನಾ ಅವನ್ ತಗೋ.
ಯಾಕ ನಾಲ್ಕು ಕಣ್ಣ ಚಸ್ಮಾ ತೆಗಿಲ್ಲ ಸಾಕಲ್ಲ, ಏನ ಕುಳ್ಳ ಹೋಗಿ ಹಳದಾಗ ಬಿದ್ದು ಫ್ಯಾಷನ್.
ಹಾ ಏನು ಹೇಳ್ತಾರು?
ಅದಕ್ಕ ಒಂದು ಮಾತು ಹೇಳೇನ್ರಿ,
ಹಾ
ಮಣ್ಣು ಹೊಂಡಬೇಕಾದ್ರೆ ಎಷ್ಟು ದಿವಸ ಜಳಕ ಬಿಟ್ಟಿಳು?
ಹಾ
ಬರೇ ಮೂರುವರೆ ಮೊಳ ಶರೀರ ಒಳಗಿಂದ ಬೆವರು ಬಿಟ್ಟ ಕೈ ಹಚ್ಚಿ ತಿಕ್ಕಿದ್ರೆ ಒಂದು ಶಾವಂಗಿ ಎಳೆಯಟ್ಟ ಮಣ್ಣು ಹೊಂಡತದ ಈಗ ಸದ್ಯಕ್ಕ.
ಈಗ ಈಗ ಸದ್ದ. ಹಾ
ಇನ್ನು ಇದ್ರ ಅಚ್ಚಿ ಕಡೆ ಆಯುಷ್ಯ ಲೆಕ್ಕ ಮಾಡ್ರಲ್ಲ ಶರೀರದ.
ಹೆಂಗ?
ಕೃತದಾಗ ಎಟ್ಟಿತ್ರಿ ಶರೀರ?
ಎಟ್ ಎಟ್ಟ?
ಇಪ್ಪತ್ತೆಂಟು ಮೊಳ ಶರೀರ ಇತ್ತು, ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು.
ಇಪ್ಪತ್ತು. ಖರೆ ಐತಿ.
ಇಪ್ಪತ್ತೆಂಟು ಮೊಳ ಶರೀರ ಇತ್ತು, ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು ಕ್ರತಾಯುಗದಾಗ.
ಹಾ. ಎಲ್ಲಿ ಕೃತಾಯುಗದಾಗ. ಹಾ.
ಇನ್ನು ತ್ರೇತಾಯುಗದಾಗ ಹದಿನಾಲ್ಕು ಮೊಳ ಶರೀರ ಆತು, ಹತ್ತು ವರ್ಷ ಆಯುಷ್ಯ ಬತ್ತು, ಹತ್ತು ಸಾವಿರ ವರ್ಷ ಆಯುಷ್ಯ ಬತ್ತು.
ಹಾ. ಖರೆ ಐತಿ. ಹತ್ತು ಸಾವಿರ ವರ್ಷ. ಹಾ ಹಾ.
ಆಮ್ಯಾಗ ದ್ವಾಪಾರದಾಗ ಏಳು ಮೊಳ ಶರೀರ ಉಳಿತು,
ಬಂದ ಹಾ, ಒಂದು ಸಾವಿರ ವರ್ಷ.
ಒಂದು ಸಾವಿರ ವರ್ಷ ಆಯುಷ್ಯ ಉಳಿತು ಮಾನವಗ.
ಖರೆ ಐತ್ಲ.
ಕಲಿಯುಗಕ್ಕೆ ಬಂದ ಮೂರುವರೆ ಮೊಳ ಶರೀರ ಉಳಿತು.
ಹಾ.
ಹಜಾರದಾಗಿಂದ ನೂರು ಪೂಜೆ, ಒಂದು ಪೂಜೆ ತೆಗೆದಾಗ ನೂರು ವರ್ಷ ಆಯುಷ್ಯ ಉಳಿತ.
ಪೂಜೆ ಕಮ್ಮಿ ಹಾಕೋತ ಬಂದಾವ.
ಪೂಜೆ ಕಮ್ಮಿ ಹಾಕೋತ ಬಂದು ಹಂಗ ಮೊಳಾನು ಕಮ್ಮಿ ಹಾಕೋತ ಬಂದಾವ್ರಿ.
ಹಾ ಹಾ.
ಇಪ್ಪತ್ತೆಂಟು ಮೊಳ, ಆಮ್ಯಾಲ ಹದಿನಾಲ್ಕು ಮೊಳ, ಆಮ್ಯಾಗ ಏಳ ಮೂರುವರೆ, ಅರ್ಧ ಅರ್ಧ ಕಮ್ಮಿ ಹಾಕೋತ ಬತ್ತ.
ಏಳು. ಮೂರುವರೆದಾಗನ ಇದು ನಡ್ದೈತಿ. ಹಾ
ಮೂರುವರೆ ಒಳಗಿಂದ ಒಂದು ಶಾವ್ಗಿ ಎಳೆ ಅಟ್ಟು ಮಣ್ಣು ಹೊಂಡತೈತಿ ಅಂದ್ರೆ ಇನ್ನು ಇಪ್ಪತ್ತೆಂಟು ಮೊಳದ ಅಂದ ಒಂದು ಅಡಿಕೆ ಅಟ್ರಿ ಮಣ್ಣು ಹೊಂಡಿರ್ಲಕ್ಕಿಲ್ಲನ್ರಿ?
ಹಾ. ಹಾ. ಇಂಥ
ಏನು ಎಣ್ಣೆ ಹಚ್ಚಿ ಉಳ್ಯಾಡ್ಸತ್ತೀರಿ
ಇಂಥವು ನಾಲ್ಕೈದು ತಯಾರಾಗ್ತಾವ.
ಪೆಟೇಲ್ ಬಾರ್ಸೋನ್ ಉಳಿಯಾಡ್ಸಿ ಬಿಡುನು ಎಲ್ಲಿ ಐತಿ.
ತಮ್ಮ ಪಾಪು ಕಕ್ಕ?
ಹಾ ಹಾ.
ಭಾಳ ಶಾಣೆ ಅದಿರಿಪ್ಪ.
ಅದಾರ.
ಒಳಗೆ ಮ್ಯೂಸಿಕ್ ಅಂತ ಹಾಕ್ಲತ್ತೇನ್ ನೋಡ್ರಿ.
ಹಾ, ಹಾಕ್ತಾನ.
ಅಪ್ಪ ನೋ ನೋಡ್ಯಾನ ಸಣ್ಣ ಹುಡುಗಿನ ಹಾಕ್ಲತ್ತೇನು ಮ್ಯೂಸಿಕ್,
ಹಾ ಹಾ, ಅದಕ್ಕೆ ಶಾಣೆ ಅವ.
ಅದಕ್ಕೆ ಶಾಣೆ ಅದಾನ್ರಿ ಅದು.
ಹಾ ಹಾ ಹಾ.
ಅದಕ್ಕೆ ಯಾವ ದ್ರಾಕ್ಷಾಯಣಿ ಹಿಡ್ಕೊಂಡು ಬಂದದ ಯಾವ ಅದ ಇದು? ನಿಮಗೆ ಏನು ಕೇಳಿ ನಾನು, ಜೋಕುಮಾರ್ಗ ಗಣಪತಿಗೆ ಮಾರಿ ಯಾಕಾಗಂಗಿಲ್ಲ?
ಅವನ ಚಟ ಸುಮಾರು ಇತ್ತ ಪಿಟೇಲ್ದ ಅವನ ಗತ್ಲೆ.
ಏಕ
ಅನ್ನ ಅವನ ಮಾರಿ ಮುಚ್ಚಾರತ್.
ಹಂಗಿಲ್ಲದು.
ಹ್ಞೂ.
ಎಲ್ಲಾರ ಹೆಸರು ಇಡ್ತಾರ, ಆದ್ರೆ ಜೋಕುಮಾರನ ಹೆಸರು ಯಾವ ಮಕ್ಕಳಿಗೆ ಇಟ್ಟದ್ ಕೇಳಿರಿ ಏನ ಎಲ್ಲಿರಿ?
ಹಾ. ಅವನು ಅದನ್ನ ತಾನ.
ಯಾಕೆ ಇಡಂಗಿಲ್ಲ ಅಂದ್ರೆ ಆದ್ರ ಕಚ್ ಹೊರಕ ಕಂಪನಿ ಇತ್ತದ ಜೋಕುಮಾರ.
ಹಾ. ನಾ ಅದನ್ನ ಹೇಳಿಲ್ಲ ನಿನಗೆ.
ಬಿಟ್ಟ ಮಂದಿ ಹೆಂಗಸರ ಮೇಲೆ ಮನಸ್ಸು ಮಾಡ್ತಿತ್ತು.
ಹಾ ಹಾ ಹಾ.
ಯಾಕಂದ್ರ ಅಂತ ನಕ್ಷತ್ರದಾಗ ಹುಟ್ಟಿದವ ಅವ.
ಹಾ.
ಹುಟ್ಟಬೇಕಾದ್ರ ಅವನ ತಳ ಬ್ಯಾರೆ ಅದಪ್ಪ.
ಹಾ.
ಆದ್ರ ಮಗ ಎಲ್ಲಿರೇ ನೋಡ್ರಿ, ಒಬ್ಬೊಬ್ಬರದ ಒಂದೊಂದು ಹೆಸರಿಟ್ರೆ ಒಂದೊಂದು ಗುಣದ ಮ್ಯಾಗ ಹೋಗ್ತಾವ.
ಹಂಗ.
ರಾವಣದ ಹೆಸರಿಟ್ಟು ನೋಡ್ರಿ, ಮಂದಿ ಹೆಣ್ಮಕ್ಳು ನಾವು ಅಪಹರಣ ಮಾಡ್ಲಕ್ಕ ಬೇಕ, ಶಾಖದ ಮ್ಯಾಗ ಜಗತ್ತತಿ ಬಿಡಂಗಿಲ್ಲ.
ಹಾ. ರಾವಣ.
ಮ ಅದ ರಾಮತ್ ಹೆಸರಿಟ್ಟು ನೋಡ್ರಿ, ಸಂಸಾರದೊಳಗ ಜರಾರೆ ವನವಾಸ ಆಗಿ ಹೋಗ್ಲಕ್ಕ ಬೇಕ ಅವಂಗ.
ಹಾ. ಹಾ, ಬಿರಿ ಬರತೈತಿ ನಿರ್ವಾಣ ಇಲ್ಲ.
ಬಿರಿ ಬರತೈತೆ.
ಹಾ ಹಾ.
ಭಾಳ ದೊಡ್ಡ ಗಣಪಂಡಿತದಾನ, ರೊಕ್ಕ ಗಳಿಸಿದಾನ ರಾಮತ್ ಹೆಸರಿಟ್ಟು ನೋಡ್ರಿ ನೀವು, ಬಾಳಿಲ್ಲ ತೋಡಿ ಅವಂಗ ಸಂಸಾರದೊಳಗ ಹಾದ ಹೋಗತೈತಿ ಅದ ವನವಾಸ.
ಹಾ. ಹಾ.
ಇನ್ನು ಜೋಕುಮಾರತ್ ಹೆಸರಿಟ್ಟೈತಿ ತಿಳ್ಕೊರಿ ನೀವು, ಯಾವ ಹೆಂಗಸರು ಎಲ್ಲಿ ಜಳಕ ಮಾಡಿರ್ತಾವ ನೋಡಿ, ಬಾತ್ಸಲ ಸಂದ್ರಿ ಅಂತ ನೋಡ್ಕೋತ ಹೇಳ್ತಾವ ನೋಡಿ.
ಹಾ. ಸಂಜೆಯಾಗ ಎಣಿಕೆ ಹಾಕೋದ. ಹಾ ಹಾ.
ಹಾ, ಅವ ಜೋಕುಮಾರ್ ನೋಡ್ಕೋತ ಬಂದಿದ್ದ ಹಂಗ.
ಅದ ಅಂಶದವ್ರನವ್ರು
ಅದಕ್ಕ ಮಂದಿ ಕೈಯಾಗ ಬಡಸ್ಕೊಂಡು ಸತ್ತಾನ ಅಂತೇನ ಅವನ ಹೆಸರು ಇಡಂಗಿಲ್ಲ. ನಮ್ಮ ಮಗನು ಅದನ್ನ ಕಲಿತು ಗಿಲ್ತೈತಿ ಹೇಳಿ ಅದನ್ನ ಹೇಳಿದ್ರ ನಮ್ಮ ಪಾರ್ಟಿ ಬೀಳ್ತೈತಿ ಅಂತ ಇವ್ರು ಹೇಳವಾರ.
ಇಡಂಗಿಲ್ಲ. ಹಾ. ಹೇಳವಾರ.
ನಾವು ನಾವು ಸುಮಾರು ಮಾಡಿ
ನಿಮ್ಮ ಮಜಲು ಬೀಳ್ತೈತಿ ಅಂತ ಹೇಳಿ ನಿಮ್ಮನ್ನ ಕೇಳೇನ್ಯ.
ಹಾ.
ಹೇಳಿದ್ರು ಮಜಲು ಬೀಳಬೇಕು, ಹೇಳದಿದ್ರು ಮಜಲು ಬೀಳಬೇಕು.
ಹಾ. ಹಾ ಹಾ ಹಾ.
ಹಿಂಗ ಪೇಚಿಟ್ ಇದು ಮಸಬಿನಾಳ ಮರಿ ಅದು ಗಣಪಕ್ಕ ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ. ಕರೆ ಐತಿ. ಅದು ಬೇರೆ.
ಒಳಗ ಜೋಡ್ ಕಾಳಸ್ಬೇಕಿಕ್ಕಿ ಅಪೋಸಿಟ್ ನಿಂದ್ರವಂಗ.
ಹಾ ಹಾ.
ಯಾಕಂದ್ರೆ ಭಾಳ ಶಾನೆ ಅದಾರಿಪ್ಪ.
ಅದಾರ.
ಈಗ ಎಲ್ಲಿಗೆ ತಂದಾರ ಯಾವಾರ ಯಾವ ಪರಮಾತ್ಮನ ಸುದ್ದಿ ಹೇಳತ್ಯಾರ?
ಹಾ. ಹೇಳತ್ತಾರ ಇರ್ಬಿ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಅವನ ಹಾಕ್ತಾನತ್, ಅವನಿಂದನ ಎಲ್ಲ ಬದುಕೈತಿ.
ಪರಮಾತ್ಮ. ಹಾ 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 ಇರ್ಲಿ.
ಹಾ ಹಾ ಹಾ
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ ಭಗವಂತದ ಹೇಳತ್ತೇನ್ರಿ.
ಹಾ ಹಾ.
ಈ ಕಾಕನೊಂದು ಏನು ದನಿಗೆದ್ದದ ನೋಡ್ರಿ ಒಳಗೆ.
ಹಂಗ ನಡೀದ ಅದು, ಹಂಗ ಹಾಡು.
ಅದು ಕಾಕನ ತಪ್ಪಲ್ಲ, ತಪ್ಪು ಅವಂಗೇನಲ್ಲಕ್ ಹೋಗ್ಬೇಡ್ರಿ ನೀವು, ತಪ್ಪು ಅವಂದಲ್ಲ.
ಹಾ ಹಾ
ಶಿವಶಕ್ತಿ ಕೂತಿರತ್ತ ಗದ್ದಿಗೆ ಮ್ಯಾಗ ದೇವಲೋಕದ ಕೈಲಾಸದೊಳಗ ಶೈತಾನ ಇದ್ರಿಗೆ ನಿಂತು ವಾದ ಮಾಡ್ತಿತ್ತ ಅವ್ರ ಇಬ್ರದು ವಾದ ಕೂತಾಗ.
ಹಾ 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 ಹಾ.
ಏನಂತ ಹೇಳಿ, ಏ ಶಿವ ಪಾರ್ವತಿ, ನಿಮ್ಮ ನಾಮಸ್ಮರಣೆ ಯಾವ ಊರಾಗ ನಡಿತೈತಿಲೆ, ಎಲ್ಲಿ ಜಾಗದಾಗ ನಡಿತೈತಿ ನೋಡ, ಅಲ್ಲಿ ಒಂದು ಗಳಿಗೆರೆ ಹೋಗಿ ಒಂದು ಜರಾರೆ ವಾದ ಹಾಕಿ ಭಂಗ ಮಾಡ್ತಾನತ್ತಲ್ಲಿ ವಚನ ಕೊಟ್ಟತ್ತ.
ಏನ? ಹಾ. ಯಾವ ಜಾಗದಾಗ ಹಾ
ಆ ಶೇತಾನ ಇಲ್ಲೇ ಹೊಕ್ಕ ಒದರ್ಲತ್ತಿತ್ತಂದ್ರೆ ಯಾರು ಏನು ಮಾಡಂಗದ?
ಹಾ ಹಾ. ನಾವೇನು ಮಾಡ್ಬೋತಿದ್ಯಾ ನೋಡ್ಬೇಕ.
ಕಟ್. ಆದಿಯುಗ ಹಿಡದ ಆದಿಶಕ್ತಿ ಏ ಓದೆ ನೋಡವೇ ದಿನ ಗೊಟ್ಟ, ವಾದ ವಿವಾದ ನಡೆಸಿದೆ ಅಡಮೋಟ, ನಿಮ್ಮತ್ತ ಗಂಡ ಹಾಡಂಗ ನೋಡಿನಿ ನೋಡಿನಿ ಗಟ್ಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲವ್ರ ಅಂತಾರ ಅಡಮೋಟ ತಿಂದಿಯೋ ಏಟ. ಏ ಬಲ್ಲವ್ರ ಅಂತಾರ ಅಡಮೋಟ ತಿಂದಿಯೋ ಏಟ. ಪರಂ ಜ್ಯೋತಿ ಶಕ್ತಿ ಅಂದ ಪರಬ್ರಹ್ಮ ಹುಟ್ಟಿ ಬಂದ, ಪರಂ ಜ್ಯೋತಿ ಶಕ್ತಿ ಅಂದ ಪರಬ್ರಹ್ಮ ಹುಟ್ಟಿ ಬಂದ, ಪರಬ್ರಹ್ಮ ಹುಟ್ಟಿ ಕಿದಪ್ಪ ಡಪ್ಪ ಬಾರಸೋರ್ ಗತ್ತ ಕಿವ್ರ ಗತ್ತ ನಡ್ಸ್ಯಾರ ನೋಡ ಹೆಂಗ.
ಅವಂದು ಐತ ಗತ್ತ. ಹೆಂಗ?
ಟ್ಯಾಂಕ ಟ್ಯಾಂಕಣಕ ಟ್ಯಾಂಕ ಟ್ಯಾಂಕಣಕ ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗ ಮಾಡಿ ನಾ ಹೊತ್ತು ಮುಣುಗುತ್ತಕ್ಕ ಟೈಮ್ ಅದ ನನಗ ನಿಮಗ.
ಹಾ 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 ಹಾ.
ಈ ಗತ್ತ ಬಾರಿಸ್ಬೇಕಾದ್ರ ಭಾಳ ಬಿರಿಯೋದು ಕಾಕ ನಡಿ.
ಬಿರಿ ಐತಿ ಬಿರಿ ಐತಿ.
ಇವತ್ತು ಕರೆ ಕರೆ ಗಂಡ ಹಾಡೋರು ನಿಮಗೆ ಕುಬಿನ ಇತ್ತಂದ್ರ ಹೊತ್ತು ಮುಣುಗುತಕ್ಕ ನಮ್ಮ ಡಪ್ಪಿನ ಗತ್ತ ನೀವು ಬಾರಿಸಿ ಬಾರಿಸಿ ತೋರ್ಸರಿ.
ಹಾ ಹಾ
ಇರ್ಲಿಕ್ಕಂದ್ರ ಆಗಂಗಿಲ್ಲ ಅಂತ ಹೇಳಿ ನಿಮ್ಮ ಡಪ್ಪಿನ ಗತ್ತ ಮಾತ್ರ ಪಿಟೇಲದಾಗ ಬಾರಿಸಿ ತೋರಿಸ್ತಾನೆ ನಿಮ್ಮ ಮುಂದೆ ನಾನು ಬಿ.
ನಿನ್ ದಗದ ಬೇರೆ ಐತಿ, ಅವನ ದಗದ ಬೇರೆ ಐತಿ.
ಹಂಗ್ರಿ?
ಆಟ ಕಲಿಸಿದ ಬಳಕ ಅವನ ಗುರು ಸತ್ತಾನ ಕಲಸಾವ.
ಇವನು ಗುರುರೇ.
ಮುಂದಿಂದ ಕಲ್ಸಾವ್ರ ಯಾರ ಅವಂಗ?
ನಮ್ಮ ಕೈಯಾಗ ಕಲಿ.